ಇವ್ರ ಮಗಳನ್ನ ಮುಂಜಾನೆ ಹೊಳಿ ದಂಡಿಗೆ
ಏ ನಿನ್ನ ಅವನ ಚಂದಗಳ ಅದೇನ್ಲೇ ದೇವ್ರ ಪಿಕ್ಚರ್ ಹಾ ಹೂ ಮಾಡಿದ ಮಾಡಕತ್ತೀನಿ ಅವ್ನು. ಏನ್ ವಿಷಯ ವಿಷಯ ಏನದು?
ನಿನ್ನ ಮಗಳು ಹೊಳಿ ದಂಡಿ ಮ್ಯಾಗ ಶಿವಪ್ಪನವ್ರ ಮನಿ ಐತ್ಲೆ,
ಹಾ ಅದ ಹ್ಮ್
ಹಾ
ಹಾ ದೊಡ್ಡದು ಕಟ್ಟಿಸೋಣ
ಅವ್ರ ಮನಿಗ್ ಹೋಗಿದ್ ನೋಡಿ ನಾನು.
ಎಲ್ಲಿ ಅವಲಿ ಹುಚ್ಚು
ಅಲ್ಲ ಬಾಳ್ ನಾನು ಕಂಡು ನೀ ಸತ್ತೋದೆಲ್ ತಿಳ್ಕೊಂಡಿದ್ದೆ
ಯಪ್ಪ, ನಾನು ಅವನು ಎದಿನ ಹೊಡಿಸ್ಬಿಟ್ಟು ನೀವು.
ಕಾಬಾದಿ
ಅದು.
ಹಾ ಮತ್ತ ಆ ಹುಚ್ಚ ಹುಚ್ಚ.
ಹೆಂಗೈತಿ ಸೋಕ
ನೀ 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 ಸತ್ತಿ ನಾನು ಮಂದಿ ಕುಡ್ಸ್ಬೇಕಲ್ಲ.
ಹಾ ಇದನ್ನ ಬಗಲ್ ಹೊಂಟೀನಿ ನೋಡಿ ನಾನು.
ಒಲ್ಲೆ ಎದಿ ಬಗಲ ಹಂಗಂದ್ರೇನ?
ಹಾ ಮತ್ತ ಠಗ್ ಠಗ್ ಹಂಗದ ಅಂಜಿ.
ಓ ಎದಿ ಡಬಲ್ ಡಬಲ್.
ಹಾ ಹ್ಮ್
ಪಾಪ ಅವ ನಿನ್ ಮಗಳ ಅಡ್ರೆಸ್ ಹುಡುಕಿ ಕೊಟ್ಟಾನ. ಈಗ ಅವ್ನಿಗೆ ಏನ್ರ ಕೊಡ್ಬೇಕಲ್ಲ ನಾವು.
ಏನ್ ಕೊಡ್ತಿ?
ಏನ್ ಕೊಡ್ತೀನಿ ಅಂತ ಕೇಳ್ತಲ್ಲ. ಈ ಪಾಪ ಇಟ್ಟದನ್ನ ತ್ರಾಸ್ ತಗೊಂಡು ಹಾಲು ಹಿಂಡಿಲ್ಲ ನೀನು, ಹಾಲು ಹಿಂಡಿಲ್ಲ.
ನಿನ್ಲೆ
ಹಾ ಮತ್ತ ಅವನ್ ತಿರುಗಿ ಕೊಡ್ತಾನ, ಕುಡ್ದು ಹೋಗ್ಬಿಡು.
ಹುಚ್ಚಪ್ಪ ನಡಿ, ಮೊದಲ ಮಗಳಿಗೆ ಮೊಬೈಲ್ ಕೊಡು, ಆಮೇಲೆ ಬಂದು ಕೊಡಿದ್ರ ನಡಿ ಮಾರ್ರೆ.
ಹಾ ಹಾ ಅಷ್ಟೊತ್ತಿಗೆ ಯಾರು ಹೋಗಿದ್ದು ಅಂದ್ರ ಅವು
ಯಾರಕ ಬೇಡಕವು ಬಾ.
ಕೆತ್ತಲ್ಕ ಬಾಯಿ ಹಾಕ್ಬಿಡ್ತಿದ್ಯಾ
ಯಪ್ಪ ಬಾಯ್ ಹೋಗುಂಬಾ.
ನೀ ಮುಂದೆ ನಡಿ ಮರ ಜಪ ಅಡ್ಡಾಡ್ ನಾನು ಹೊಟ್ಟೆ ಹಿಂಗ್ ಬಿಡಂಗಿಲ್ಲ, ಅರ್ಥ ಹಿಂಗ್ ಬೇಕಾ ನನಗೆ.
ಬಾ ಬಾ ದೋಸ್ತರ ಮಾತ್ಲ ಹಂಗಲ್ಲ.
ದೋಸ್ತರ್ಲ ಇಬ್ರು ಎಟ್ಟೋ ಆಗಲ್ರಿ. ಈ ನಿಮ್ಮನ್ನ ಬಿಟ್ಟು ಅವ್ರ ಆಗಂಗಿಲ್ಲ, ಅವ್ರನ್ನ ಬಿಟ್ಟು ನೀವು ಆಗಲಂಗಿಲ್ಲ.
ಹಾ ಅದು ಹೊಂಟಿ ತೊಗೊಂಡು ಹಿಡ್ಕೋ.
ಬಾಪ್ಪ ಬಾ ಹೋಗುಂಬಾ.
ಹ್ಮ್ ಹಾ ಏ
ಓಯ್ ಅಲ್ಲಿ ನಿಂತಲ್ಲ ಮರ.
ಮತ್ತೆ ಎಲ್ಲಿದ್ರು ಹಾಕೊಂಡು ಇಲ್ಲಿಂದ್ರಲ್ಲ ಎಲ್ಲಿ
ಏ ಮರ ಬಾ, ಅಲ್ಲಿ ಮಗಳಿಗೆ ಹೋಗಿ ಮೊಬೈಲ್ ಕೊಡ್ಬೇಕು ಬೇಡ.
ಎಲ್ಲಿ? ಓ ಮಾರ ಹೋಗು. ಇಟ್ಟೋತನ ಊರೆಲ್ಲ ಅಡ್ಡಾಡಿಸಿದ್ ಮಾರಾಯ, ಒಂದ್ ಚಾ ಇಲ್ಲ ಏನಿಲ್ಲ. ಹೋಗು, ನಿನ್ನ ಮಗಳ ಅಡ್ರೆಸ್ ಸಿಕ್ಕತ್ತಿಲ್ಲ ಈಗ. ಅಯ್ಯೋ ಯಾ ಮೊಬೈಲ್ ಕೊಡು, ನೀವಿಬ್ರು ಮಾತಾಡ್ರಿ, ನನಗಾಗುಲ್ಪ. ನೋಡ ಅವ್ನು ಕಟಿಂಗ್ ಮಾಡದ ಮಗ ಹೆಂಗಂಗ್ ಮಾಡ್ಯಾನ ಅವ. ಇವೆಲ್ಲ ಕೂದಲ ತಗೊಂಡ್ಬಿಟ್ರ ನಾವು ಇದೆಲ್ಲ ಹೋಗ್ಬಿಟ್ರ ನೋಡ್ದ. ಇವ್ ಮತ್ತೆ ಇವೆಲ್ಲ ಸಿಸ್ಟಮೆಟಿಕ್ ಕಟ್ ಮಾಡಿಸ್ಬೇಕು, ಹಿಂಗ್ ಮಾಡಿಸ್ತೀವಿ ಸರ್.
ಮಾಡ್ಸ್ ಮಾಡ್ಸು, ನಿನ್ಗೆ ಹೆಂಗ ಹೋಗತ್ ಹಂಗ ಮಾಡ್ಸು ಮರ.
ಆಯ್ತಾಯ್ತು,
ನಾನು ಮೊಬೈಲ್ ಕೊಟ್ಟು ಬರ್ತನು, ಎಲ್ಲಿ ಸಿಗ್ತೀನಿ?
ಎಲ್ಲಿ ಬರ್ತೀವಿ? ಯಾವ್ದ ಹಳೆ ಹಳೆ ಜಾಗ ಬಂದ್ಬಿಡಲ್ಲಿ, ಅಲ್ಲೇ ಇರ್ತೀನಿ ಬಾ.
ಅಲ್ಲಿರ್ತೀಯ? ಹೋಗಿ ಬರ್ಲಿ ಹೆಂಗ?
ನೋಡು ಬಾ, ಒಂದ್ ರೂಪಾಯಿ ಕಾಡ್ಕಿಡು ಹೇಳ್ತೀನಿ. ಹೊಲ ಕೊಟ್ಟು ಏ ಹಾಲಿಲ್ಲದವು ಮತ್ ನೋಡು, ಹಾಲ್ರ ಕೊಡು ಏನ್ರ ಕೊಡು. ಆಹಾ.
ಬರ್ರಿ ಬರ್ರಿ, ಅದಾಳ ಬರ್ರಿ, ನಿಮ್ಮ ಮಗಳು ಅದಾಳ, ಬರ್ರಿ ಒಳಗೆ ಬರ್ರಿ, ಬರ್ರಿ ಒಳಗೆ ಬರ್ರಿ.
ಹಾ ಬನ್ರಿ ಅಣ್ಣ. ಅಂದಂಗ ಮಗಳು
ಈಗ ಹೊರಗೆ ಹೋಗ್ಯಾರ್ರಿ ನನ್ನ ಮಗಳು ನಿಮ್ಮ ಮಗಳು ಸದ್ ಬರ್ತಾರೆ. ಹಂಗ ಚಾ ಕುಡಿತೀರಿ?
ಚಾಯನ್ ಬ್ಯಾಡ್ರಿ ಅಣ್ಣ, ಮಗಳು ಇದನ್ನ ಕೇಳಿದಳ್ರಿ, ಅದಕ್ಕೆ ಕೊಟ್ಟು ಹೋಗ್ಬೇಕಂತ ಬಂದ್ರಿ.
ಅಂದಂಗ ಯಜಮಾನ್ರ ಏನ್ ತಂದಿರಿ?
ಏನಿಲ್ಲ ಅಣ್ಣ, ಮಗಳು ಕಾಲೇಜ್ ಹೊಂಟಾಳ ನೋಡ. ಆಕಿ ಗೆಳತಿಯರ್ ಎಲ್ಲರಿಗೂ ಫೋನ್ ಐತೆ, ಮತ್ತು ನನಗೂ ಫೋನ್ ಕೊಡ್ಸಪ್ಪ ಅಂತ ಹೇಳಿ ಹೇಳಿದ್ಲ. ಅದಕ್ಕೆ ಆಕೆ ಸಲಾಗಿ ನಾ ಫೋನ್ ತಂದಿನಿ.
ಮೊಬೈಲ? ಒಂದ್ ಮಾತು ಹೇಳ್ತಾನೆ, ತಪ್ಪು ತಿಳ್ಕೊಬೇಡ. ಮೊಬೈಲಿಂದ ಎಷ್ಟೋ ಮಂದಿ ಜೀವನ ಹಾಳಾಗ್ಯಾವು. ಅದಕ್ಕ ನಿನಗೂ ಹೆಣ್ಣು ಮಗಳದಾಳು, ನೀನು ಸ್ವಲ್ಪ ವಿಚಾರ ಮಾಡ್ಲಾ.
ಅಣ್ಣ, ನನ್ನ ಮಗಳ ಮೇಲೆ ನನಗಷ್ಟು ವಿಶ್ವಾಸ ಐತಪ್ಪ.
ಆಯ್ತಣ್ಣ, ನಿನ್ನ ಇಷ್ಟಪ್ಪ, ನಾನು ಹೇಳುವಷ್ಟು ಹೇಳಿನೇ ಬಂದ ಬಿಟ್ರು. ತಂಗಿ ಯಾರು ಬಂದಾರ ನೋಡುವ ಇಲ್ಲಿ.
ಯವ್ವ ನೋಡ್ಬೇ, ನಿನಗೆ ಮೊಬೈಲ್ ತಂದು ನೋಡುವ.
ಇದು ನನಗೆ ತಂದಿಪ್ಪ,
ನೋಡುವ, ನಿನಗೆ ತಂದಿನಿವ. ಹಾಂ ತಗಿ ನಡಿವ, ಮನೆಗೆ ಹೋಗುನು.
ಚಲೋ ಐತೆಪ್ಪ. ಅಪ್ಪ ನೀ ಮನಿ ನಡಿ, ನಾನು ನನ್ನ ಗೆಳತಿಯರಿಗೆಲ್ಲ ತೋರ್ಸ್ಕೊಂಡ್ ಬರ್ತೀನಿ. ನೀ ಮುಂದ್ ನಡಿ, ನಾ ಬರ್ತೀನಿ.
ಹಾಂ ಆಯ್ತು.
ಹಾಪ.
ಹಾಂ.
ತೊಂಬರು ಹಾಲ.
ಏ ಹಾಲ್ ಕುಡಿಯವಪ್ಪ, ಹೆಣ್ಣು ಬೇಕಲ್ವ ಅಜ್ಜ?
ಹೌದಪ್ಪ, ಹಾಲು ಕುಡಿತೀನಿ. ಏ ಹಿಂಡೈತಂತಲ್ಲ ಅವಾಗ.
ನಿಮ್ ಮನಿಗೆ ಹೋಗಿ ಒಂದ್ ಚರಿಗೆ ತಗೊಂಬರೋಗ.
ಯಾರ್ದು?
ನಿಂದು
ಅಯ್ಯೋ, ನನ್ನ ಮನ್ಯಾಗ ಒಂದು ಆಟೆ ಇಲ್ಲ, ಸರಿಗೆ ಹೋಗ್ಯಾನ.
ಮನಿ ಕೊಟ್ಟದ್ ಗಪ್ಪ ಮಾಡಿದಿ, ಕುಡ್ದು ಹೆಂಗ ತಗೊಂಡ್ ಹೋಗ್ಬಿಟ್ಟೆ ಅದನ್ನ.
ಹೌದು, ಅವ್ನು ತೊಳ್ಯಾಕ ಹಿಂಗ ಟೈಕಿಟ್ ಅಂತ ತೆಗೆದು ಹೋಗ್ಬಿಡ್ತೀನಿ.
ಆ ಮತ್ತೆ ಎಷ್ಟು ಅಂತ ಕಿಶನ್ ಹುಡುಕಾಡಿಲ್ಲ ಚರಿಗೆ ವಾಟಗ
ಎಂತ ಪ್ಲಾಸ್ಟಿಕ್ ಬಾಟ್ಲಿ ಐತಿಲ್ಲ, ಒಡ ತೊಂಬ.
ಕೊಡ ಆಯ್ತು ಕೊಡದಾಗ ಹೆಂಡ್ಲೇನ?
ಆ ಹಿಂಡ
ಆ ಬಡ್ಯಾವ ನೀ ಪುಗ್ಸೆಟ್ಟಿ ಸಿಕ್ಕ್ರ ಕೊಡದಾಗು ಬಡ್ಯಾವ, ಚರಿಗಾಗು ಬಡ್ಯಾವ.
ಹೌದು, ಇದು ಎಮ್ಮೆ ಹೆಣ್ಣ ಗಂಡಿದ.
ಬಡ್ಯಾ ಕೈ ಹಾಕಿ ನೋಡ್ ಗೊತ್ತಾಕತ್ತೆ
ಯಪ್ಪ, ಜಾಡಿ ಸದಿಸ್ಬಿಡು ಬರ್ರಿ. ಅದ್ರ ಮೇಲೆ ಒಂದು ಹತ್ತಲಲ್ಲ ಒಮ್ಮೆ.
ಬಿಡು ಮಾರೇ. ನಿನ್ ನಿನ್ ಬರ್ತಕ್ಕ ಸಟದ ಹೋಗತ್ತದ ನಮ್ಮ ಎಮ್ಮೆ.
ಏನ್ ಮಾಡವ ಅಲ್ಲಿ ಕಿತ್ಬಿ ಮೇವ್ ಈ ಕಡೆ ಬಾರೋ ಮಾರಾಯ, ಮೇವ್ ಐತ್ ಬಾ ಈ ಕಡೆ, ಮೇವ್ ತುಳ್ದಾಡ್ಕೋತಾನಿ. ಹೌದ್ ಕಿರಿಕಿರಿ ಮನುಷ್ಯ ನೋಡಿ ಇವ.
ನಮ್ಮ ನಮ್ಮ ಹಿರಿಯರೆಲ್ಲ ಇದ್ರು ಅವಾಗ ಆನಿ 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 ಮೇಲೆ ಕೂತ್ ಅಡ್ಡಾಡ್ರ.
ಹೆಂಗ ಆಣಿ ಮ್ಯಾಲ ನೀ ಎಮ್ಮಿ ಮ್ಯಾಗ ಹತ್ತಾವ ಈಗ.
ಹ್ಮ್ ಎಲ್ಲ ನಮ್ಗೀಗ ಪರಿಸ್ಥಿತಿ ಗಂಭೀರ ಐತೆ.
ಹ್ಮ್
ನಮ್ಮಪ್ಪ ಭಾಳ ಒಳ್ಳೆವ,
ಕೇಳಿ ನಾನು ಸುದ್ದಿ
ಯಾರಿಗೆ ಏನೇ ಕೇಳ್ತಾರ ಕೊಟ್ ಕೊಟ್ ಕೊಟ್ಟು ಬಂದ್ಬಿಡವ.
ದಾನ ಮಾಡಿ ಓಸಿ ಆಡಿ ಅಳಗಲಾಗಿರತ್ಲ.
ಭಾಳ ಕೆಟ್ಟ ದಾನ ಮಾಡವ.
ನಿನ್ ಸೋಟ್ ಭಾವನ ಮಾಡಿ ಹೋದ್ರು.
ಹ್ಮ್ ಅವ ಯಾರು ಮತ್ತ?
ನೀನ ಮತ್ತೆ ಯಾವ ಸೋಟ್ ಭಾವ? ಏ ಮುಂಜಿಲ್ಲ ಲಗ್ನ ಇಲ್ಲ ಮದುವೆ ಇಲ್ಲ ಮುಂಜಿಲ್ಲ ವಯಸ್ಸಾತ್ ಇನ್ನೇನ್ ಆಕೈತಿ ಯಜ್ಜಾನಿಂದ.
ಏ ಹಾಕದ್ಕಪ್ಪ. ಅವ ಹಾ ಮದುವೆ ಕೂಡ ನೆನಪಾತ್ ನನಗ.
ಹ್ಮ್
ಅವ್ನು ನಾಗಲಪುರಿ ಬಗ್ಗೆ ಒಂದು ಹೇಳಿದ್ದವ, ಅದು ಎಲ್ಲಿ ಐತನ ಗುರುತಾಗುವಂತ.
ನಾಗ
ಆ ನಾಗಲಪುರಿ ಅಂತ ಸಿಗ್ಬೇಕು ನನಗೆ ಹೇಳ್ತೀನಿ ಭಾರಿ. ಮತ್ತ ನಾ ಡಿಮಾಂಡಿಗೆ ಬಂದ್ಬಿಡ್ತೀನಿ, ನಾ ಬಿಟ್ಟಿನಿ.
ಅದನ್ನ ಬಿಡು ಯಜ್ಜ. ಮೊನ್ನೆ ನಮ್ ಹುಡುಗಿದು ಅಂದ್ಲೆ ನಿನಗ್ ಹೆಂಗ್ ಗೊತ್ತಾತದು?
ಆ ಅನ್ಲೆ ಅದ ಮಗನೇ, ಅಲ್ಲಿ ಯಾರ ಮಧ್ಯಾಹ್ನದಾಗ ಕರ್ಕೊಂಡು ಹೋಗ್ಯಾರ, ಈಗ ರಾತ್ರಿ ಎಲ್ಲಾರು ಮಕ್ಕೊಂಡ ಮೇಲೆ ಕರ್ಕೊಂಡು ಹೋಗ್ಯಾರ.
ಹ್ಮ್
ಇನ್ನೊಂದು ಸಾಯಂಕಾಲ ನಾ ಹೋಗೋ ಟೈಮ್ನಾಗ ಕರ್ಕೊಂಡು ಅದ ಪಡ್ದಾಗ ಹೋಗ್ಕೊಂಡ್ರವ್ ನಾನು ಸಿಕ್ಕಲ್ಲ
ಅಜ್ಜ ಯಾರ ಮುಂದ್ರ ಹೇಳಿಗಿದ್ದುವಪ್ಪ ಅಜ್ಜ, ನಿನ್ ಕೈ ಮುಗಿತು ಮತ್ತ.
ನನಗ ಬ್ಯಾರೆ ಕನ್ಯೆ ಹುಡ್ಕೋತನ ನಾ ಯಾರ ಸುದ್ದಿಗೂ ಹೋದಿಲ್ಲ.
ನಿನಗೆ ಏನ್ ಹೆಲ್ಪ್ ಬೇಕು ಕೇಳ, ಈ ಸೇವಕ ನಿನಗೆ ಸದಾ ಸಿದ್ಧ.
ಅವ ಮೇಳಿದ ಅದ ಹೆಲ್ಪ್ ಮಾಡ್ತಾನ. ಬಾ ಬಡ್ಕೋಬೇಡ, ಒಳಗ್ ಹೋಗಿತ್ತು ಮತ್. ಹೌದು, ನೀವು ಆಯಿಗೆ ಹೇಳಿದಿಲ್ಲ ನಂಗ ಒಂದು ಕನ್ಯೆ ಹುಡ್ಕಂತಂದು,
ಹ್ಮ್ ಅವತ್ತ ಹೇಳಿನು ಅಜ್ಜ ಸಂಜೆ ಮುಂದ.
ಮತ್ತೇನ್ ಇನ್ನಾದ್ರು ಏನಂದ
ಏನು ಅಂದ್ಲು ಮುದುಕೆ, ಯಾಕಲಾ ಬಾಡ್ಯಾ ತಗೊಂಡ್ ಬಡಿಲಿ ಅಣ್ಣ ಕಾಲಾನು ಅಂದ್ಲ.
ಯಾರ ನನಗ ಹಂಗ ಹಾಲು ಕೊಡ್ಲಿ ಇಟ್ಟು ಮಾತಾಡೋಕಿನ ಹಾಲು ಕೊಡ್ತಿದ್ ನೋಡ್, ಕುಡ್ದು ನೋ ಹುಡ್ಕ್ಯಾಡಿ ತೊಂಬೋಗು.
ನನಗ ಚರಿಗಿನ ಇಲ್ಲ ಮರ ತಡಿ ನೋಡ್ತನ, ನೀ ಹೇಳಬಾರ್ದು ಮತ್ತೆ ಯಾರ ಮುಂದೆ.
ಒಂದ್ಸಲ ಮಾತು ಕೊಟ್ರೆ ಮುಗಿಯುತ್ತ, ನಾಲಿಗೆ ಜರಿ ಹಾಳೆ ಹಾಕ್ಲಿ, ನಾಲಿಗೆ ಜರ ಹೋಯ್ತಿ, ನಾಲಿಗೆ ಜರತೈತಿ ನಾಲಿಗೆ ತೊಂಬೋಗು.
ಅಣಿ ಮಾಡು ತಡಿ.
ಸತ್ಯಪ್ಪಣ್ಣವ್ರ, ಸತ್ಯಪ್ಪಣ್ಣವ್ರ, ಓ ಸತ್ಯಪ್ಪಣ್ಣವ್ರ,
ಯಾರದು? ಓ ನಮಸ್ಕಾರ ಸರ್, ನೀವ್ರೇ? ಏ ಬರ್ರಿ ಸರ್, ಬರ್ರಿ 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 ಸರ್, ಒಳಗೆ ಬರ್ರಿ ಸರ್, ಒಳಗೆ ಬರ್ರಿ.
ಆರಾಮದ್ರಿ?
ಆರಾಮ್ ಸರ್, ಆರಾಮ್ ಸರ್, ಆರಾಮ್ ಸರ್,
ಆರಾಮದ ನೋಡಿ ಸರ್, ನೀವು ಆರಾಮದಿರ್ಲೆ?
ಆರಾಮ್ ಸರ್.
ಮಗಳು
ಈಗ ಕಾಲೇಜ್ ಕಾಲೇಜ್ ಸರ್
ಕಾಲೇಜ್ಗೆ ಹೋದ್ಲು. ಇಲ್ರಿ, ನಿಮ್ದು ಅದು ಕಂತೊಂದು ಕಟ್ಬೇಕಾಗಿತ್ತು.
ಕಟ್ಟೋಣ ಸರ್, ಈಗ ಸ್ವಲ್ಪ ಪ್ರಾಬ್ಲಮ್ ಇತ್ತು ರೀ.
ಇಲ್ಲ ಇಲ್ಲ, ನಿಮ್ಮ ಪ್ರಾಬ್ಲಮ್ ಇರುವತಕ್ಕ, ಯಾಕಂದ್ರ ನಾವು ಹೆಚ್ಚಕಮ್ಮ ಒಂದ್ ತಿಂಗಳ ಅಷ್ಟು ಬಿಟ್ಟಿರ್ತಿದ್ವಿ ಎಲ್ಲಾರ್ನು. ಏನೋ ನೀವು ಒಳ್ಳೆ ಮನುಷ್ಯರ ಅಂತೇಳಿ ನಾವು ಮೂರ್ ಮೂರ್ ತಿಂಗಳ ನಿಮ್ಮ ಮ್ಯಾಲ ಬಿಟ್ಟಿದೀವಿ. ಈಗ ನಮ್ಗೆ ಯಾಕ ಮ್ಯಾಲಿಂದ ನಮಗೂ ಪ್ರೆಷರ್ನು ಬರತ್ತಿದ್ದಾವ. ಹಿಂಗಾಗಿ ನಮ್ಗೆ ಆದಷ್ಟು ಬೇಗ ನೀವು ಕಂತು ಕಟ್ಟಿ ಕೊಡ್ಬೇಕ್ರಿ. ಎಲ್ಲ ಎಲ್ ಐ ಸಿಗುತ್ತೆ ನಮ್ಮ ಎಲ್ ಐ ಸಿ ಎಲ್ಲ ಎಲ್ಲ ನಾವು ಕ ನಮ್ಗೆ ಯಾಕೆ ಮ್ಯಾಗಿಂದ ಭಾಳ ಪ್ರೆಷರ್ ಬರ್ತಿರ್ತಾವ. ನಮ್ಮ ಎಲ್ ಐ ಸಿ ಒಳಗೆ ನೀವು ಕಂತು ತುಂಬಲಾರ್ಕಾಗಿ ನಮ್ಗೆ ಭಾಳ ನಮಗೂ ಪ್ರೆಷರ್ನು ಬರಾಕತ್ತಾವ. ನೀವು ಜಲ್ದಿ ಜಲ್ದಿ ತುಂಬಿದ್ರ ನಮಗೂ ಅನುಕೂಲ ಆಗುತ್ತೆ. ಯಾಕಂದ್ರೆ ನಾವು ಒಂದೊಂದು ತಿಂಗಳು ಬಿಡುದ ಹೆಚ್ಚಾಗಿರ್ತೈತಿ.
ಅದು ನಮ್ಮ ಸಾವ್ಕಾರಿಗೆ
ಅಲ್ರಿ, ನಿಮ್ಗೆ ಕೇಳ್ಬೇಕಂತೇಳಿ ನಿಮ್ಮ ಮಿಲ್ಲಿಗೆ ನೀವು ಕೆಲಸ ಮಾಡ್ತಿರ್ಲ, ಆ ಮಿಲ್ಲಿಗೆ ಹೋಗಿದ್ ನಾನು, ನಿಮ್ಮ ಸಾವ್ಕಾರ ಕಡೆ ಕೇಳಿದ್ ನಾನು. ಅವರು ನೀವೇನೋ ಇಸ್ಕೊಂಡಿರತ್ತಲ್ಲ ಅವ್ರ ಕಡೆ ರೊಕ್ಕ ಏನೋ ಇಸ್ಕೊಂಡಿರತ್ತ, ಇಸ್ಕೊಂಡಾದ್ಮೇಲತ್ತ ಹೊಳ್ಳಿ ನೀವು ಮೂರ್ ದಿವ್ಸ ಕೆಲ್ಸಕ್ಕೆ ಬಂದಿಲ್ಲಂತ.
ಅದು ದ ಏ ಏನಿಲ್ಲ ಏ ಏನಿಲ್ಲ ರೀ, ಏನಿಲ್ಲ ಸರ್.
ಏನಂದ್ರಿ?
ಆಯ್ತು ರೀ, ಒಂದು ತಿಂಗ್ಳು ಟೈಮ್ ಕೊಡ್ರಿಪ್ಪ.
ಏ ಒಂದ್ ತಿಂಗಳೆಲ್ಲ ಆಗಂಗಿಲ್ರಿ, ಒಂದ್ ತಿಂಗಳ ಆಗಂಗಿಲ್ರಿ.
ಇಲ್ರಿ, ಒಂದು ತಿಂಗಳು ಹೆಂಗಾರ ಮಾಡ ಕಂತು ಕಟ್ಟಿ ಬರ್ತೀನಿ.
ಇಲ್ರಿ, ಒಂದ್ ತಿಂಗಳ ಆಗಂಗೇ ಇಲ್ರಿ. ಯಾಕಂದ್ರ ನೀವು ಒಳ್ಳೆ ಮನುಷ್ಯ ಇದ್ರಿ ಅಂತೇಳಿ ನಾನು ಇಟ್ ದಿವ್ಸ ಟೈಮ್ ಕೊಟ್ಟಿವ್ ನಾವು ನಿಮ್ಗೆ. ಯಾಕ ಇದ್ರ ಮ್ಯಾಲ ನಮ್ಗೆ ಏನಾರ ಪ್ರಾಬ್ಲಮ್, ನಿಮಗೆ ಏನಾರ ಪ್ರಾಬ್ಲಮ್ ಅಂದ್ರೆ ನಮ್ಗೆ ನಾ ಈ ಕಡೆ ಆಮೇಲೆ ಜವಾಬ್ದಾರಿ ಇರಂಗಿಲ್ಲ ನೋಡ್ರಿ. ಇನ್ನು ನಮಗೆ ಏನ್ ನಾವು ಹೆಚ್ಚ ಕಮ್ಮಿ ಹೇಳ್ತಾನೋ ಒಂದ್ ಎಂಟು ದಿವ್ಸನ್ಯಾಗ ಅಮೌಂಟ್ ಏನೈತ್ಲೆ ಮೂರಕ್ಕಂತ ಪೇಡ್ ಮಾಡ್ಬಿಡ್ರಿ ಅವ್ನು. ಅದ್ರ ಮೇಲೆ ಆಗಂಗಿಲ್ರಿ ನಮ್ಗೆ.
ಹಾಂ, ಆಯ್ತು ಸರ್.
ರಿಸರ್ವ್ ನೀವು ಎಂಟು ದಿವ್ಸನಾಗ ಕಟ್ಟಿಲ್ಲಿ ಕಟ್ಟಿದ್ರಿ ನಮ್ಗೆ ಅದನ್ನ ಏನತ್ಲೆ ರಿಸಿಪ್ಟ ವಾಟ್ಸಪ್ ಮಾಡ್ರಿ. ಅದ್ರ ಮೇಲೆ ನಮಗ್ ಆಗಂಗಿಲ್ಲ. ನೀವು ಒಳ್ಳೆ ಮನುಷ್ಯ ಇದ್ರಿ ಅಂತೇಳಿ ನಾ ಇಟ್ ದಿವ್ಸ ಬಿಟ್ಟನು, ಇದ್ರ ಮ್ಯಾಲ ನಮಗೂ ಆಗಂಗಿಲ್ಲ.
ಸರ
ನಾ ಹೋಗಿ ಬರ್ತೇನ್ರಿ
ಸರ ಸರ
ಸರ್. ಏನಿಲ್ರಿ, ಎಂಟು ದಿವ್ಸನಾಗ ನಮ್ಗೆ ಅಮೌಂಟ್ ಒಟ್ಟ ಎಲ್ಲ ಕಟ್ಟಿ ನಮ್ಗೆ ವಾಟ್ಸಪ್ ಮ್ಯಾಗ ಮಾಡ್ಬಿಡ್ರಿ.
ಎಂಟು ದಿವಸ ಟೈಮ್ ಕೊಟ್ಟು ಹೋದ್ಲಾಯ್ತು ಪುಣ್ಯಾತ್ಮ. ಎಂಟು ದಿವಸ ಹಾಕಿ ನಾ ಯಾರಿಗೆ ಕೊಡಲಿ ರೊಕ್ಕ? ಅಡ್ಮಿಷನ್ ಮಾಡಿದವ್ರು ರೊಕ್ಕ ಕೊಡಲಿ ಅಥವಾ ಮೊಬೈಲ್ ಕೊಡಿಸಿದವ್ರು ರೊಕ್ಕ ಕೊಡಲಿ? ಯಾರಿಗೆ ಕೊಡ್ಲಿಪ್ಪ ದೇವ್ರ, ನಾ ಯಾರಿಗೆ ಕೊಡ್ಲಿ?
ಹ್ಮ್ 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 ಹ್ಮ್
ಬಾರೋ.
ಏನ ಏನ್ ಮಾಡ್ತೀವಣ್ಣ?
ಏ ಮನೆ ಕಸ ನೋಡಪ್ಪ.
ಹ್ಮ್
ಏ ಹೇಳ, ಏ ಏ ಸ್ವಚ್ಛ ಮಾಡ್ಬೇಕು, ಹಂಗೆ ಮಾಡಿದ್ರೆ ಏನಾಗ್ತದೆ?
ಎರಡು ದಿವಸ ಬಿಡು, ಕೈಯಾಗ ಎಲ್ಲ ಕ್ಲೀನ್ ಆಗ್ತದ.
ಯಪ್ಪ ಪುಣ್ಯಾತ್ಮ, ಮಾಡಿ ಕೊಟ್ಟೆ ಸ್ವಚ್ಛ ಕಸ.
ಬಿಸಿನೀರು ಹಾಕುವ.
ಬಿಸಿನೀರ
ಹ್ಮ್ ಈಗ ಸ್ವಲ್ಪ ಬಂದಿಲ್ಲ.
ಬರೀ ಅದಲ್ಲ ನಿಂದ ತಿನ್ನೋದು, ಹೋಗಿ ಖಾಲಿ ಮಾಡ್ಬಾರ್ದು, ತಿನ್ನೋದು ಖಾಲಿ ಮಾಡಿ ಬರೋದು.
ಮತ್ತೆ ನನಗೆ ಆಸೆ ಐತೆ, ನಾನು ನಿಮ್ಮ ಹಂಗೆ ದುಡ್ಕೊಂತಿರ್ಬೇಕ.
ಬಿಸಿನೀರು ಬಿಸಿ ಯಪ್ಪ, ನಮ್ಮ ಮನ್ಯಾಗ ತಣ್ಣೀರು ಜಾಗಕ್ಕೆ ನೆಲೆ ಇಲ್ಲ, ಬಿಸಿನೀರಿಗೆ ಹೋಗ್ಯಾ ನೀವು.
ಹ್ಮ್ ಎಷ್ಟು ಎಷ್ಟು ಕಟ್ಟು ಬೇಡುದು.
ನಡಿ ನಡಿ ಕುಂದ್ರ ಬಾ.
ಈ ಕಡೆ ಬೈದಿ.
ಏನ್ ಬರ್ಬೇಕು ಬರ್ಬಾರ್ದ ಏನ್ ಸುದ್ದಿ?
ಏ ಬ್ಯಾಡದಾರ ಯಾರೋ ಮಾರಾಯ ನಿನಗೆ.
ಯಪ್ಪ ಎಲ್ಲಮ್ಮ ಅಣ್ಣ, ಇದು ಸ್ವಲ್ಪ ಕಾಲಿಗೆ ಹಾಕಿಬಿಡ್ತೇನೆ ನನಗೆ.
ಹಾಂ
ಯಾಕಂದ್ರ ಮಳೆಗಾಲದಾಗ ಅಡ್ಡಾಡ್ತಾನ ಹೊರಗೆ, ಗುಡುಗು ಸಿಡಿಲು ಮಿಂಚು ಬಡಿಬಾರ್ದಲ್ಲ ನನಗೆ.
ಅದನ್ನ ಹಾಂ ಹಾಕೊಂಬಿಡು, ಬರೋಬ್ಬರ ಆಕತಿ.
ಬರ್ಬೇಡ.
ಏ ಎಲ್ಲೇ ಅವಲಿ ಅದನ್ನ ಖಾಲಿ ಹಾಕೋತಾರೆ,
ಹ್ಞೂ, ಮತ್ತೇನು ಹಾಕೊಂತಾರ ಕಾಲಿಗೆ?
ಕಾಲಿಗೆ ಬೆಳ್ಳಿ ಕಟ್ಗೆ ಹಾಕೋತಾರೆ.
ಅಣ್ಣ, ಕದ ಓಪನ್ ಇಟ್ಟ ನೀ ಅಲ್ಲಿ ಕೆಲಸ ಮಾಡಕತ್ತಿಲ್ಲ, ಯಾರ ಬಂದು ತುಡು ಮಾಡ್ಕೊಂಡು ಹೋದ್ರಂದ್ರ ಮೊಬೈಲ್ ಮೊನ್ನೆ ತೊಗೊಂಡಿಲ್ಲ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ತೊಗೊಂಡು ಹೋದ್ರಂದ್ರ
ಯಪ್ಪ ನನ್ನ ಮನ್ಯಾಗ ಏನಿದ್ರೆ ತೊಗೊಂಡು ಹೋಗ್ಕಾರ್ಲಿ. ಏ ಅಲ್ಲಿ ಮಗಳ ತೆಕ್ಕಿರತ್ತಪ್ಪ.
ನಿಮ್ಮ ಮಗಳ ಹತ್ರ ಆಕಿ ಕಡೆ ಅಂತ ಅದ್ರಾಗ ನಾನು ನನ್ನ ಫೋಟೋ ಬರ್ತಾನ ಅದ್ರಾಗ.
ಹಾಂ ಹಾಂ ಏ ಫೋಟೋ ಮನ್ ತೆಗ್ದಾಳ ನಾನು, ಭಾಳ ಚಂದ ಬಂದತ್ಲಿ ಫೋಟೋ ಅದ್ರಾಗ.
ಹೌದು, ಹ್ಞೂ, ನಿಮ್ಮ ಫೋ ನಿಮ್ಮ ಮೊಬೈಲ್ ಐತಿ ಅಂತ ಕೊಡುತ್ತೆ.
ಹಾಂ
ಅದು ಹೋಗ್ಬಿಡು. ಮತ್ತು ಮೊಬೈಲ್ ಬಗ್ಗೆ ಮಾತಾಡಕತ್ತಿ, ಮತ್ತು ಮೊಬೈಲ್ ಪಾರ್ಟಿ ಗಿಟಿ ಕೊಡಿಸ್ತಿಲ್ಲ?
ಏನು ಪಾರ್ಟಿಯ ನಾ ಕೊಡಿಸ್ಬೇಕ?
ಹೌದು,
ಹೆಂಗೆ ದೇವ್ರ, ನನ್ ಮೊದಲು ರೊಕ್ಕಿಲ್ಲ.
ಯಾಕ? ಮತ್ತು ಮೊಬೈಲ್ ನಿಮ್ಮ ಮನ್ಯಾಗ ಐತ, ಮತ್ತೆ ಮತ್ತು ಮೊಬೈಲ್ ನಿಮ್ಮ ಮನ್ಯಾಗ ಐತೆ, ನೀವು ಪಾರ್ಟಿ ಕೊಡ್ಬೇಕು.
ಪಾರ್ಟಿನ ಏ ಹೆಂಗೋ ದೇವ್ರ.
ಹೌದು, ಹೆಂಗ?
ಅಲ್ಲ ಮೊದಲೇ ನಾವು ಊರು ಸಲ ಒಂಬತ್ತು ಮಾಡ್ಕೊಂಡನಪ್ಪ, ಅಂತಾದ್ರೆ ನಾನು ನೀ ಪಾರ್ಟಿ ಕೇಳ್ತೀಯಲ್ಲೋ?
ಹಾಂ, ಸಾಲ ಮಾಡ್ಕೊಂಡಿರ್ತೀರ ಮತ್ತೆ ಸಾಲ ಯಾರದಾರ ಹೇಳು? ಜಗತ್ತಿನಾಗ ಸಾಲ ನಾವು ಒಬ್ಬ.
ನೀ ಏನಪ್ಪ ಆರಾಮದಿ ಬಿಡು.
ಹಾಂ, ಮತ್ತು ಅದಕ್ಕಲ್ಲ ನೀವು ಮತ್ತೆ ಪಾರ್ಟಿ ಕೊಡ್ಸಬೇಕಲ್ಲ, ಹೆಂಗಾರ ನೀ ಎಷ್ಟ ಗುದ್ದಾಡ ಪಾರ್ಟಿ ಕೊಡ್ಸಬೇಕು.
ಅಲ್ಪ ಮೊಬೈಲ್ ತೊಗೊಂಡಾಕಿ ಆಕಿ ಮಗಳು, ಕೊಡಿಸಿದವ ಅವ.
ಹ್ಞೂ ಹಾಂ, ಹೌದು.
ನಡ್ಬಾರ್ಕ ನಂದೇನ್ಲಿ ಪಾರ್ಟಿ ನನ್ನೇ ಕೇಳ್ತೀನಿ ನೀನು?
ಹ್ಞೂ, ಅದು ಕರೆನಲ್ಲ. ಹ್ಞೂ, ಅದು ಕರೆನಲ್ಲ.
ಮತ್ತು ಅಂಥದ್ದು ಹೋಗಿ ನನ್ನ ಹೋಗಿ ಪಾರ್ಟಿ ಕೇಳ್ತೀಯಲ್ಲೋ ನೀನು, ಎಂತ ಹುಚ್ಚಿರ್ಬೇಕು ನೀನು?
ಅಲ್ಲ, ಮತ್ತು ಈಗ ಮೊಬೈಲ್ ಯಾರ ಮನೆಗೆ ಬಂದತ್ತದ?
ಏ ಅದೆಲ್ಲ ನಮ್ಮ ಮನೆಗೆ ಬಂತು,
ಮತ್ತು ಅದಕ್ಕೆ ಬಂದ ಮೇಲೆ ಪಾರ್ಟಿ ಕೊಡಿಸ್ಬೇಕಾರೆ ಯಾರು?
ಅದು ಮಗಳು ತೊಗೊಂಡಳು ಮೊಬೈಲ.
ಈ ಮಗನ ಕೇಳಿದ ಪಾರ್ಟಿ ಕೊಡು ಅಂತಂದು ಹೆಂಗಪ್ಪ ಹೆಣ್ಮಕ್ಳು ಕೇಳಕ್ಕಾಗತ್ತ? ನೀವು ಮಾಡಿದ ಮೇಲೆ ಕೊಡ್ಬೇಕು ಬಿಡು, ನೀನ ಕೊಡಿಸ್ಬೇಕು, ನೀನ ಕೊಡಿಸ್ಬೇಕು ನಮ್ಗೆ ಪಾರ್ಟಿ.
ಏ ದೇವ್ರ, ಮೊಬೈಲ್ ಕೊಡ್ಸಿದವ ಅವ, ತೊಗೊಂಡಕ್ಕಿ ಮಗಳು, ಮತ್ತು ನಡ್ಬಾರ್ಕ ನಂದೇನು ಇದ್ರಾಗ?
ಹೌದು ಹೌದು. ಹಾಂ, ಇದು ಕರೆನಲ್ಲ.
ಹಾಂ ಮತ್ತೆ
ನೀನು ಮಾಡೇ ಇಲ್ಲ, ಅವ್ರು ಕೊಡ್ಸ್ಯಾರ, ನೀ ತಂದು ಕೊಟ್ಟಿ, ಇಷ್ಟ ಹೌದಿಲ್ಲ?
ಹೌದು. ಹ್ಞೂ
ಅಂದ್ರೆ ಒಂದು ಕೆಲಸ ಮಾಡೋನು, ಯಾವ ಕೊಡ್ಸ್ಯಾನ ಅವನ ಪಾರ್ಟಿ ಕೇಳೋನು.
ಹುಚ್ಚ ಅವೇನು ಕೊಡ್ತಾನ?
ಯಾಕೆ ಅವ ಅಲ್ಲ, ಅವ್ರ ಮನೆ ದೇವ್ರು ಕೊಡ್ಬೇಕಾಕತಿ.
ಅಲ್ಪ
ಮತ್ತೇನೋ ಮತ್ತೆ ಒಮ್ಮೆ ನಮ್ಮೆ ಮೊಬೈಲ್ ಕೊಡ್ಸ್ಯಾರಂದ್ರೆ ಅದು ಪಾರ್ಟಿ ಕೊಡಿಸ್ಬೇಡ ನಾವು.
ಏ ಸಾಲ ಕೊಟ್ಟಾರು ಮಾರ, ಅವ್ರು ಹೋಗಿ ಪಾ ಸಾ ಕೇಳುದ
ಏ ನಿಂಗೆ ಕೇಳೋಕ್ಕಾಗತ್ತಿಲ್ಲ, ನಾ ಕೇಳ್ತೀನಿ.
ನೀ ಕೇಳು.
ಹ್ಯಾಂಗೆ ಕೇಳ್ಬೇಕಲ್ಲ, ದಮ್ ಗುರತ್ತಲ್ಲ. ಏ ಒಟ್ಟು ಮೇಲೆ ಪಾರ್ಟಿ ಬೇಕು ಮಾರ. ನೀವು ಪಾರ್ಟಿ ಕೊಡ್ಸ್ರ ತಿಳ್ಕೊಂಡು ಮೂರು ದಿವಸ ಆತು ನಾ ಊಟನ ಮಾಡಿಲ್ಲ. ಇನ್ನು ಮತ್ತೆ ಖಾಲಿ ಮಾಡಿ ಬಂದ್ರೆ ಹಸಿ ಆಗ್ಬಿಡತ್ತೆ ನನಗೆ. ಈ ಪಾರ್ಟಿ ಬೇಕಾ ಬೇಕು ನನಗೆ. ಅದು ಎಷ್ಟ ತ್ರಾಸಾರು ಚಿಂತಿಲ್ಲ ನನಗೆ.
ಏನು ಮಾರ ಬರೀ ಪಾರ್ಟಿ ಪಾರ್ಟಿ ಐತಲ್ವ ಮಾರ ನೀ.
ಬರೇ ಪಾರ್ಟಿ ಅದಿಲ್ಲ ನಾನು, ಬರೇ ಒಂದೇ ಸಲ ಪಾರ್ಟಿ ಅದಿಲ್ಲ.
ಹಾಂ ಒಂದೇ ಸಲ ನೀನು.
ಏನು ಆಗಲ್ಲ ಅಣ್ಣ, ಸರಿ ಒಂದು ನಿಮಿಷ.
ಹಾಂ
ಅಲ್ಲಿ ಗಾಡಿ ಬರತ್ತಲ್ಲ, ಸಾಕಾರ ಹೋದಲ್ಲ ಅದು.
ಹೌದು ನೋಡು, ಸಾವ್ಕಾರದ ಅದ.
ಅವ ಅನಿಸಿತ್ತು ನೋಡ್ ನಾನು. ನೀನು ನನಗಿನ ಕಡೆ ಶಾರ್ಪ್ ಅದ ನೋಡಿ ನೀನು, ಪಟ್ನ ಗುರ್ತ ಹೇಳ್ಬಿಟ್ಟು.
ಏ ಅಲ್ಲೋ ಕುತ್ಕೊಂಡು ಹತ್ತದ್ರಣ.
ಏ ಕೂನ್ ಹತ್ಲೆ ಕೂನ್ ಹತ್ಲೆ. ಹಾಂ ಎಣ್ಣ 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 ಇಲ್ಲೇ ಹೊಂಟ್ರಮ್ಮ, ಕೈ ಒಗದ ಬಿಡುನು, ಪಾರ್ಟಿ ಕೈ ಬಿಡುನು.
ಏ ಬ್ಯಾಡ ಬಿಡುವ ಮಾರ,
ಏ ಬ್ಯಾಡ ಅಂತ ಆಗಲ್ಲ, ಬ್ಯಾಡ ಬೇಡ ಅನ್ಕೋತೀನಿ ನಿಮ್ಗೆ. ನೀ ನಂಗೆ ಅನ್ಸ್ಬಿಟ್ಟು ಎರಡು ದಿವಸ ನೋಡೋದು ಬರೀ ಬೇಡ ಬೇಡ ಬೇಡ. ಏನು ಅವತ್ತ ರೊಕ್ಕ ಕೊಡ್ಬೇಕಾದ್ರೆ ಬೇಡ ಅನ್ಬೇಕು, ಮೊಬೈಲ್ ಕೊಡ್ಬೇಕಾದ್ರೆ ಬೇಡ ಅನ್ಬೇಕು. ಅವಕ್ಕೆಲ್ಲ ಬೇಕಂತಾನೆ ಇವಕ್ಕೆ ಬೇಡ ಅಂತ.
ನೀನೇ ಕೇಳಪ್ಪ, ನಾ ಮಾತ್ರ ಕೇಳವಲ್ಲ.
ನಾ ಕೇಳ್ತೀನಿ, ಸುಮ್ ಕೂತ್ಬಿಡಿ ಅಷ್ಟೇ, ಸುಮ್ ಕೂತ್ಬಿಡು.
ಹ್ಞೂ ನೀವು ಹೊಳೆ ಮೇಲೆ ನನ್ನ ಕೇಳಕ್ಕೆ ತಗೋಬೇಡ.
ಏ ಹೋತ
ಏನು ಮೊಬೈಲ್ ಅವ ನಮಗೆ ಕೊಡಿಸಿ ಅವ್ನು ನಮಗೆ ಪಾರ್ಟಿ ಕೊಡ್ಬೇಕಾ?
ನಿನಗೆ ಯಾರು ಕೇಳೋದಂತಾರ? ಪಾರ್ಟಿ ಬೇಕಾಗಿದ್ದು ನನಗೆ,
ನೀವು ಹೋಗಿ ಕೇಳು, ನಾ ಮಾತ್ರ ಬರಂಗಿಲ್ಲ ನೋಡಂಗ ಮತ್ತೆ.
ನೀನು ಕರ್ಕೊಂಡಿ ನನ್ನ ಇಲ್ಲೇ ಕರೆಸ್ನ ಅವನು.
ಕರ್ಸು.
ಸಾವುಕಾರ ನಾವು ಪೂರ್ತಿ ಆಗೈತ ಅವ ನಂಗೇನ ಸುಮ್ಮನೆ ಹೊಟ್ಟೆ ಹಸಿದಾಗ ಯಾರನ್ನ ಕೇಳುವ ಮಗ ಅಲ್ಲ.
ಏ ಯಪ್ಪ ಸುಮ್ಮರು ಮರೆ,
ಸುಮ್ಮನೆ ಎಣ್ಣ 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 ಸ್ಟಾಪ್ the bike. ನಾವು ಕರೆಯಾಕತ್ತೀವಿ ನೀರು ಬೇಕಾಗಿ.
ನೋಡಪ್ಪ ಇಂಗ್ಲೀಷ್ ಇವನು.
ಇಂಗ್ಲೀಷ್ ನಿಮ್ಗೆ ಏನು ಗೊತ್ತವ ಮರೆ, ಮೊಬೈಲ್ ತೊಗೊಂಡು ಅದ್ರಾಗ ಏನು ಗೊತ್ತಾಗತ್ತೆ?
ಹ್ಞೂ
ಎಣ್ಣ ಬಾ ಅಣ್ಣ, ಎಣ್ಣ ನಾನ ಎಣ್ಣ ಬಾಣ ಎಣ್ಣ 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 ಏ ಬಾಣ, ಸ್ಟಾಪ್ the bike.
ಏನಾರ ಒಂದು ಏನಾರ ಏ ನಾ ನಿನ್ನಿಂದ್ರ ಕಾಂಕ್ರೀಟ್ ಲೇಬರ್ ಸಿಗವಲ್ರ ಅಂತ ನನ್ನ ಟೆನ್ಷನ್ದಾಗ ನಾ ಅದೀನಿ.
ಏ ಬಿಡು,
ಇವ್ ಏನು ಇವ್ ಅಡ್ಡ ಬಾಯ್ ಹಾಕೊಂಡ ಸರಿ ಇಲ್ಲ ಇವನು.
ಏ ಏ ಎಲ್ಲಿ ಬಿಡ ಮರ, ಏ ಏ ಬಿಡ, ಅವೇನು ಮೊದಲು ಅರವತ್ತಿದ್ದಂಗ ಅವ, ಅವನ ಜೊತೆ ನೀ.
ಏ ಅರವತ್ತ ಜೋಡ್ ಕೂಡ ನಾವು ಅರವತ್ತರಾಗಿ ಬಿಡ್ತೀವಿ.
ಹಾಂ ಏಯ್
ಎಲ್ಲಿ ಅಲ್ಲೇ
ನೀ ಏನಾರ ಶಾಣೆ ಹಾಕಿಯಪ್ಪ ಅಲ್ಲೋ, ನಿಂದ ಏನಾರು ಕೆಲಸ ಇದ್ರೆ ಸಾವ್ಕಾರದಕ್ಕೆ ಹೋಗಿ ಕೇಳು. ಹೇಳು ಬಾ.
ನಿಮ್ಮ ಹಿಡಿದು ಕಾಲುಗಳು ಗೆದ್ರಲ್ಲ.
ಏ ಏ ಬಿಡು ಮಾರ, ನೀ ಹೇಳಿದ್ರೆ ಅರ್ಥ ಆಕತ್ತಿಲ್ಲ ನಿನಗೆ.
ಏ
ಏನು
ನೋಡ್ಲೆ ಪ್ರತಿಯೊಂದಕ್ಕೆ ನೀನು ಮಾರಿ ನೋಡಿ ಬಿಡಾಕತ್ತೀನಿ.
ಬೇಸ್ಕೊಂಡು ಕುಂದ್ರು ಬೇಕಾಗಿತ್ತ ಇದು?
ಇವನು ಇವನು ನೋಡ್ಲಿ ಏನು ಹೇಳಪ್ಪ ಸುದ್ದಿ ಒಂದು.
ಇಷ್ಟು ಬೇಸ್ಕೊಂಡು ಕುಂದ್ರು ಬೇಕಾಗಿತ್ತ ನೀನು? ನಿಂದ ಏನಾರ ಅವ್ನ ಕಡೆ ಕೆಲಸ ಇದ್ರೆ ಹೋಗಿ ಅವ್ರದ್ದು ಸಾವ್ಕಾರ ಭೇಟಿ ಆಗ್ಬೇಕು. ಮತ್ತೆ ಅವರು ಏನೋ ಬಾಯಿ ಇಲ್ಲ
ಅಣ್ಣ ಅಣ್ಣ ಮತ್ತೇನು ಮಾತಿಗೊಮ್ಮೆ ಸಾವುಕಾರ ಸಾವುಕಾರ ಅಂದ್ರೆ ಮೊದಲು ನಾವಿಬ್ರು ಚಡ್ಡಿ ಹಾಕೊಂಡು ಅಡ್ಯಾಡ್ತಿದ್ರು ಎಲ್ಲರೂ ಮೂರು ಮಂದಿ. ಈಗ ಒಂದ್ ಸ್ವಲ್ಪ ಅವರಪ್ಪ ಆಸ್ತಿ ಮಾಡಿಟ್ರ ಅದು ಸಾವುಕಾರ ಏನೋ ದೋಸ್ತಿ ಕರೆ ಬಾರೋ ಏ ದೋಸ್ತ ಅಂದ್ವಿ.
ಅವ್ರು ದುಡಿತಾರ ಅವ್ರ ಸಾವ್ಕಾರಕ್ಕೆ, ನೀ ಏನ್ ಮಾಡ್ತಿ?
ನಾ ನಿಮ್ಮ ನೋಡ್ಕೊತ ಅಡ್ಯಾಡ್ತಿಲ್ಲ. ಏ ನಿಮ್ಮ ಓದ್ತಾಗ
ಕರ್ಮ
ನನಗೆ ಆಗ ಹತ್ತಿಲ್ಲ. ಮೊನ್ನೆ ಕಾಂಕ್ರೀಟ್ ಹಾಕೋದಿತ್ತು, ಹಾಂ ಹೇಳಿಲ್ಲ, ಎಲ್ಲ ವಿಷಯ ಗೊತ್ತಿತ್ತು.
ಹಾಂ
ಹಾಂ ಎಲ್ಲಿ ಹೋಗಿ ಅಂದ್ಬಿಟ್ಟಪ್ಪ. ಹೋದ್ ಕೂಡ ಅವರು ಕಾಂಕ್ರೀಟ್ ಹಾಕೋರು ಕೊಳೆಮ ಆಗಿಬಿಡ್ಬೇಕ ಅವತ್ತ.
ಇರೋ ಮತ್ತು ಪಾಪ ಅವ್ರ ಮನ್ಯಾಗ ಯಾರ ಸತ್ತಿರ್ಬೇಕು ಯಾರು.
ಹಾಂ ಮತ್ತೆ ಹಾಂ ಇವತ್ತು ಇಟ್ಕೊಂಡು ಕಾಂಕ್ರೀಟ್ ಮತ್ತೆ ಹೊಂಟಿನ ದಬಾಸೆ.
ಅಡ್ಡ ಬಾಯಿ ಹಾಕೋದ್ರೊಳಗೆ ಮುಂದೆ ನೋಡ್ಲಿ ನೀ.
ಏ ಎಲ್ಲಿ ಹೊಂಟೆ ಅಂತ ಏನು ಮರ.
ನೋಡಿ ಅದು ತೋ ನೀನು ಬಾಕ್ಸಿಂಗ್.
ಅಣ್ಣ ಪ ಮೊನ್ನೆ ಮೊಬೈಲ್ ಕೊಡ್ಸಿಲ್ಲ ಅವ್ರ ಮಗಳಿಗೆ, ಹಾಂ ಪಾರ್ಟಿ ಕೊಡ್ಬೇಕಲ್ಲ ಅದ್ರದ್ದು.
ಹಾಂ ಆ ಪಾರ್ಟಿ ಕೊಡಾಕ ನಾನು ಅಲ್ಲಿಂದ ಇಲ್ಲಿ ಅರ್ಜೆಂಟ್ ಇದ್ದಾನ ಒದ್ರಿದ.
ಹೌದಣ್ಣ, ನೀವು ಪಾರ್ಟಿ ಕೊಡ್ತೀನಿ ಅಂತ ಹೇಳಿದಕ್ಕೆ ಮೂರು ದಿವಸ ಊಟ ಮಾಡಿಲ್ಲ ಏನ?
ಏ ದೇವ್ರ, ಮೊಬೈಲ್ ನನಗೆ ಕೊಡ್ಸೇನ ಮಗಳಿಗೆ.
ಹಾಂ ಮತ್ತೆ ಇಟ್ಟೋದ್ರ ಏನು ನೋಡಪ್ಪ, ಏನು ಮಾಡ್ತಿ? ಇಟ್ಟೋದ್ರ ಏನಂತ ಕೊಡ್ತಾನ ಮಗಳಿಗೆ ಮೊಬೈಲ್ ಕೊಡ್ಸ್ಯಾನ, ನೀ ಕೊಡ್ಸಿ ಅಂತ ನೀವು ಬಂದು ತಂದು ಕೊಟ್ಟಾರಂತ, ಅದಕ್ಕೆ ಪಾರ್ಟಿ ನೀನು ಕೇಳ್ಬೇಕತ್ತೀವ ನಾನು.
ಹಾಂ ಹಾಂ ಹ್ಞೂ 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 ಅಂದ್ರೆ ನೀ ಹೇಳಿದ್ ನಾನು ನಂಬೇ ಬಿಡ್ಬೇಕನ?
ಏ ಏನು ಏನ್ ಮಾತಾಡ್ತೀನಿ? ಹಾ
ಬೇಡ ಅಣ್ಣ, ನೀ ಎರಡು ದಿವಸ ಬಿಟ್ಟು ವಿಚಾರ ಮಾಡು. ಪಾರ್ಟಿ ಕೊಟ್ಟು ಹೋರಿ ಪಾಪ.
ಪಾಪ ಅದ ಒದ್ದಾಡಿ ಸಾಯಾಕತ್ತತಿ. ಹಾಂ ಹಾಂ, ಇರ್ಲಿ ಅಂತ ದೋಸ್ತಿ ತಗೊಂಡಲ್ಲಿ ಇದು ಮಾಡಿವಿ ಕೊಟ್ಟಿವಿ.
ಏ ಪಾರ್ಟಿ ಕೊಟ್ಟು ಹೋರಿಪ್ಪ. ನೀವೇನ ಮಾಡ್ರಿ, ನೀವಿಬ್ರು ಮಾತಾಡ್ಕೋರಿ, ಪಾರ್ಟಿ ಬೇಕು ನೋಡು.
ಹಾಂ, ಮತ್ತು ಪಾರ್ಟಿ
ಹೌದು, ನೀವಿಬ್ರು ಏನಾರ ಮಾಡ್ರಿ, ನಂಗೆ ಒಂದು ಪಾರ್ಟಿ ಬೇಕು. ಯಾಕಂದ್ರೆ ಮೂರು ದಿವಸ ಅದ್ರ ಸಮ ಊಟ ಮಾಡಿದ ಹೋಯಪ್ಪ ನಾ ನಿಮಗೇನು.
ಮೂರು ದಿವಸ ಊಟ ಮಾಡಿಲ್ಲ.
ಹ್ಞೂ ಮತ್ತೆ ಅಣ್ಣ ಈಗ ಹೋಗಿ ಬಂದಿನಿ, ಹೊಟ್ಟೆ ಪೂರ್ತಿ ಖಾಲಿ ಚಕ್ರ ಬಂದವು.
ಹಾಂ, ಮತ್ತು ಅದ ಮತ್ತು ಮಂದಿ ತಿನ್ಸಿದ್ದು ತಿನ್ನಾವ ಹೋಗಿಟ್ಟು ಬರ, ಮತ್ತು ಅದನ್ನೆಲ್ಲಿ ಇಡೋದು? ಅಲ್ಲೇ ಇಡೋದಿಲ್ಲ ನೀ.
ಮತ್ತೆ ಅಣ್ಣ ನಾ ಯಾರು ಋಣದಾಗ ಇರಂಗಿಲ್ಲ, ಬೇಕಾದ್ರೆ ನೀ ತಿನ್ನಿಸು,
ಹಾಂ,
ಹ್ಮ್ ಇಟ್ಟು ಬರ್ತಾನ ಅಲ್ಲಿ.
ನಿಮ್ಮ ಹೊಲ ಹೇಳು, ಅಲ್ಲಿ ಹೋಗಿ ಇಟ್ಟು ಬರ್ತೀನಿ.
ಏ ಏನ್ ಮಾತಾಡ್ತಿಲಿ?
ಹೊಡ್ಡಿ ಮರ, ಇದು ತಗೋ, ಕಲ್ಲಾರ ತಗೋ, ಹಂಗ ಹಿಡಿ.
ಏ ಇಲ್ಲಿ ಬಿಡ ಮಾರ.
ಏನು ಹೇಳ್ಬೇಕಪ್ಪ ಇವಂಗ, ಸಾಕಾಗೈತೆ ನನಗೆ
ನಗ್ಚರಿಕೆ ನಗ್ಚರಿಕೆ ಯಾರು ಬೇಡ ನನಗೆ.
ನಗಚಟಿಗೆ ನೀನು ನಗಚಟಿ ಮಾಡತ್ ನಾನು
ಸಾವ್ಕಾರ ನೋಡಿ ನಗ್ಚರಿಕೆ
ಮರ.
ಸೀರಿಯಸ್ ಆಗದ ನೀನು ನಗಚಟಿಗೆ ಅಂತ ದೊಡ್ಡ ಸುದ್ದಿಯಪ್ಪ. ಪಾರ್ಟಿ ಕೊಡಿದ್ರ ಏನು ತಗದ
ಎಲ್ಲಿ ಹಾಕೋತೇನೇನ?
ವಲ್ಪ ಇಲ್ಲಿ ಅಲ್ಲಿ
ಹಾಂ, ಹಾಕೋ.
ನೀ ಹಾಕೋತೇನು
ಏನು ನಮ್ಮ ಟೆನ್ಷನ್, ಈ ಟೆನ್ಷನ್ಕ ಸ್ವಲ್ಪ ಎಲ್ಲಾಡ್ಕೆ ಹಾಕೋ, ನಮ್ಮ ಮತ್ತೆ ಇದು ಆಕತ್ ನೋಡಪ್ಪ. ಅವರು ಒಂದಿನ ಫೋನ್ ಬರ್ತತ್ತೋ ಏನು ಮಾಡ್ತತಿನ.
ಅವ್ರ ಫೋನ್ ಬರೋಳು
ಹಾಂ, ಏನು
ಇವತ್ತು ನಾ ಅಡ್ವಾಯ್ ಹಾಕಿದ್ನಲ್ಲ ಕೆಲಸ ಅವನಿಂದ ಅವು ನಡಿ ಮತ್ತೆ ಊಟ ಮಾಡು.
ನನಗೆ ಗೊತ್ತೈತೆ ಯಪ್ಪ, ನಾ ಇವತ್ತು ಸೂಟಿ ಮಾಡೋದು ಚಲೋ ಆಕೈತೆ ನೋಡಿ, ಇನ್ನೂ ಹಿಂಗಾಗೈತಿ.
ಏಯ್ ಹ್ಞೂ ಅವನು ಯಾವ ಸೂಟಿ ಮಾಡ್ತಾನಂತ ನಡಿ ಪಾರ್ಟಿ ಮಾಡಿ ನೋಡ್ರಿ. ಕದ
ಏ
ಎಲ್ಲಿ ಅವ ಮರ,
ಅದೇ ಕದ ಏನು ಹಾಕೊಳ್ಬೇಡ, ಅದ್ರಾಗ ಏನು ಇಟ್ಟಿ ಮರ, ಒಂದು ಎರಡು ಪ್ಲಾಸ್ಟಿಕ್ ಇರ್ಬೇಕು ಅಟ್ಟ. ಮಗಂಬ ನನಗಂತೂ ಗುರ್ತು ಎರಡಿಕೆ ಏನು ಬೇಡ ನನಗೆ.
ಏನಪ್ಪ ಅದು?
ಒಂದು ಎಲ್ಲಿದ್ರು ಕೊಡಿ ಅಣ್ಣ.
ಎಲ್ಲಿ ಆದಪ್ಪ?
ಒಂದ ತಂದಿದ್ದೇನ ಮತ್ತೆ ಇವ್ನು ಕೇಳಿದಲ್ಲ
ಹ್ಞೂ, ಒಂದೇ ತಂದಿದ್ ನಾವು. ಯಾರನ್ನ ಅವಾಗ ಅದಾವ ಕೊಡ್ತೀನಿ.
ಏಣ ಒಂದು ಎಲಿ ಇಸ್ದು ಕೊಡು.
ಇವತ್ತು ಎಲ್ಲಿ ಕೊಡಂತಿ, ನಾಳೆ ಹಂಗೆ ಗಂಟೆ ಬೀಳಾವನಿ.
ಏ ಅಂತಂದ್ರೆ ಏನ್ ಎಲ್ಲಿ ಕಾಯ ತಿನ್ನಾಗುತ್ತೆ ಎಲ್ಲಿ ಕೊಡ್ತೀನಿ
ನಾನು ನೋಡು ಹಸಿವು ಭಾಳ ಆಗೈತಿ ನನಗಂತೂ, ಊಟ ಬೇಕಂದ್ರೆ ಬೇಕು, ಇಲ್ಲಿ ಚಾಕ ಬರತ್ತ ನನಗೆ. ನಾ ಎಲ್ಲಿ ಬೀಳ್ತಾನ ಗುರ್ತಿಲ್ಲ, ನಾ ಹೆಂಗೆ ಬಿದ್ನಿ ನೀವೇ ಜವಾಬ್ದಾರ ನೋಡು.
ನೋಡ ಹೆಂಗ್ ಮಾತಾಡ್ತಾನ ಬಿದ್ರ ನೀವು ಜವಾಬ್ದಾರಿ ನೋಡು.
ಹ್ಞೂ ಈಗ ಹೇಳ್ತ ಹೌದು ನಾ ಹೇಳ
ಹ್ಞೂ,
ಹೋಗು ನಿಮ್ಮ ಮನೆ ಹೋಗಿ ಬೀಳೋಗು.
ಯಾಕ ನಿಮ್ಮ ಮನೆ ಬಿಡಾಕ ನನಗೆ? ಹಾಂ
ಆತ ಮತ್ತು ಮುಗಿತೇನ ನಾವು ಇನ್ನು ಹೋಗೋ ಮುಂದೆ ಏನು ಅಡ್ಡ ಬಾಯಿ ಹಾಕಿಲ್ಲ. ಇವಂದು ಮೊನ್ನೆ ಪರೀಕ್ಷೆ ಮಾಡಿಬಿಟ್ಟಿನ, ಒಟ್ಟ ಕೆಲಸ ಆಗುದಿಲ್ಲ ಮರ. ಆ ನಮ್ಮನೆ ಬಾಯಿ ಐತಪ್ಪ ಅವ್ನು ಬಾಯಾಗಾರ ಮಚ್ಚಿಗಿಚ್ಚ ಐತೆ ನೋಡು ಏನಾರ.
ಇಲ್ಲ ಮುದುಕಿ ಮನೆ ತಕೊಂಡಳ.
ಹಾಂ,
ಮಚ್ಚಿ
ಹ್ಞೂ
ಹ್ಞೂ
ಎಂತ ಮಚ್ಚದ
ಈಗ ಕಾಲು ಮರಿ ಇರ್ಬೇಕು ನೋಡು.
ಕರ್ಮ.
ಹ್ಞೂ
ಯಾವ ಮರ ಮಚ್ಚ ಅಲ್ಲದು,
ಏ ಕರ್ರ ಮಚ್ಚಿ ಮಚ್ಚಿ ಅದಕ್ಕೆ ಮಚ್ಚಿರ್ತಾರೆ.
ಮಚ್ಚಿ ಅಲ್ಲದು,
ಹಾ
ಹ್ಞೂ,
ಮಚ್ಚು.
ಮಚ್ಚಿ ಹೋತಾರ
ಓ
ಇವನಿಂದ ಕಲಿಬೇಕು ನಾವಿನ್ನು. ಹ್ಞೂ,
ಏನ್ ಗೊತ್ತು ಬಿಡ ಮಾರ.
ಹ್ಞೂ ನನಗೆ ಬೇಕು, ನಂಗೆ ಊಟಕ್ಕೆ ಬೇಕು, ಹಸಿವು ಆ ಹಸಿವೆ ಪಾರ್ಟಿ ಪಾರ್ಟಿ ಬೇಕು, ಹಸಿವೆ ಆಗೈತೆ ನನಗೆ.
ಈಗೇನು ಅಲ್ಲ, ಈಗೇನು ಈಗೇನಾಗುದು ಪಾರ್ಟಿ ಮತ್ತು ಎಲ್ಲ ರಗಡ್ ತಿನ್ನಿಸಿ ಇನ್ನು ಇದೊಂದು ತಿನ್ನಿಸಿ ಬಿಡ್ತೀನಿ ನಡಿ. ಪಾರ್ಟಿ ಬೇಕು, ಯಾವ್ದ್ರ ಪಾರ್ಟಿ ಬೇಕು ನಿನ್ಗೆ?
ಊಟದ್ದು ಊಟದ್ದು ಏನ್ರ ಮಾಡಿದ್ರು
ಅದೇ ಏನು ಮಾಡ್ಸೋಣ? ಏನಾರ ಅಂದ್ರೆ ಇದು ಮೊಸರ ಚಪಾತಿ ತಂದ್ಬಿಡ್ನ.
ಏಣ ಏನೇ ಇಲ್ಲ ಒಟ್ಟದು ಒಟ್ಟು ತಿನ್ನಕ್ಕೆ ಬೇಕು ನನಗೆ ಒಟ್ಟು.
ಹ್ಞೂ
ಯಪ್ಪ ಅವ್ನ್ ಕೊಟ್ಟು ಊಟಕ್ಕೆ ಹೋಗಿ ಹಸ್ತತಾವ್ ಹೊಟ್ಟಿ
ಹಾಂ ಹಾಂ ಕರೆಕ್ಟ್.
ಹಾಂ ಹ್ಞೂ ಆತ ಬರ್ರಿ.
ಸಾಕು ಕೊಡೋದು ಎಲ್ಲಿಗೆ ಪುಣ್ಯಾತ್ಮ.
ಹ್ಞೂ ಮತ್ತೆ ಹಾಂ ಹಾಂ
ಅವಂಗ ಹೊಟ್ಟಿ ಊಟಕ್ಕೆ ಹಾಕ್ಬಿಡ್ಬೇಕಪ್ಪ ಇಷ್ಟ.
ಹೊಟ್ಟಿ ಊಟಕ್ಕೆ ಹಾಕ್ಬೇಡ, ಬರೀ ಊಟಕ್ಕೆ ಹಾಕಿ ನಾ ಹೊಟ್ಟೆ ಹಾಕೊಂತ.
ಹ್ಞೂ, ಹೊಟ್ಟಿಗೆ ಊಟಕ್ಕೆ ಹಾಕೋದು ಮತ್ತೆ. ಹ್ಞೂ, ಮತ್ತು ಅವ್ನ ಹೊಟ್ಟಿನ ಹಂಗೈತಿ, ಏನು ಮಾಡೋದು?
ಹ್ಞೂ ಬರ್ರಿ.
ಬರ್ರಿ ಬರ್ರಿ, ಮಾ ಏನಾರು ಮಾಡಿಸ್ತೀನಪ್ಪ, ಮತ್ತು ಹಾಳಾಗಿ ಹೋಗಲ್ದಕ್ಕೆ ಮತ್ತೆ ಏನು ಮಾಡೋದು?
ಹಾಂ.
ಇನ್ನು ನಾನಂತೂ ಕೊಳೆ ಮಾಡಿದ್ದೀನಿ, ಇನ್ನು ಸುದ್ದ ಆಗೋದಿಲ್ಲ ಗೊತ್ತೈತೆ. ಇವತ್ತು ಕೆಲ್ಸಕ್ಕೆ ಹೋಗೋದಿಲ್ಲ ನಾ, ಏನಾರ ಮಾಡಿಸ್ತೀನಿ ಮಧ್ಯಾಹ್ನದಾಗ, ಕರ್ಕೊಂಬಂದ್ಬಿಡು. ಅವ ಏನಂತ ನೋಡಿ ಮತ್ತೆ ಮಾಡಿಸಿದ್ದಿಂದ ಅದು ಬೇಡ ಇದು ಬೇಡ ನಾನು.
ಆಯ್ತು.
ಹಾಂ, ಕರ್ಕೊಂಬ, ನಾನು ನಡಿತೀನಿ ನೋಡ. ನೋಡ್ಲೆ, ದಯಮಾಡಿ ಹೇಳಂಗ, ಇನ್ನೊಮ್ಮೆ ಎಲ್ಲಾರು ಹೊಂಟಾಗ ಅಡ್ಡ ಬಾಯಿ ಹಾಕಂತ ಕೈ ಮುಗಿತೀನಿ ಮರ, ಹೇಳಂಗ.
ಏ ಯಾಕಲೆ ಯಾಕೆ ಅಡ್ಡ ಹಾಕ್ತಿ ಅವಂಗ?
ಹಾಂ, ಆತು, ಮನ್ಯಾಗ ಊಟಕ್ಕೆ ಮಾಡಿಸ್ತೀನಿ, ಬಡಬಡ ಕರ್ಕೊಂಬಂದ್ಬಿಡು ಅವ್ನು.
ಸಾವ್ಕಾರಿಗೆ
ಇವತ್ತಂತೂ ಕ ಅಡ್ಡ ಬಾಯ ಕೆಲಸ ಕೊಳೆ ಮಾಡಿದ.
ಮನ್ಯಾಗ ಬೇಡ, ನನಗೆ ಮನ್ಯಾಗ ಬೇಡ, ಹೊರಗೆ ಹೋಗುದು ಹೊರಗೆ.
ಹ್ಞೂ
ನೋಡಪ್ಪ. ಏ ಬಾ, ಅವ ಎಲ್ಲೇ ತಾನೋ ಅಲ್ಲಿ ಸುಮ್ಮ ಊಟ ಮಾಡ.
ಹ್ಞೂ ಮಾಳಿಗೆ ಮ್ಯಾಗ ಹೋಗು ನೋಡು, ಮಾಳಿಗೆ ಮ್ಯಾಗ
ಹೇಳಿ ಆಯ್ತು, ಕರ್ಕೊಂಬರ್ತಾಳಣ್ಣ, ಕರ್ಕೊಂಡ್.
ಅಷ್ಟು ಮಾಡ್ತ ಕರ್ಕೊಂಬಾ. ಹಾಂ ಕರ್ಕೊಂಬಾ, ಇನ್ನೊಮ್ಮೆ ಅಡ್ಡ ಬಾಯ ಹಾಕ್ಬೇಡ ಅಂತ ಹೇಳ ಅವಂಗ.
ಏಯ್, ನಿನಗೆ ನಾಚಿ ಚರ್ಮ ಅಥವಾ ಐತಿಲ್ಲ, ಮರ್ಯಾದೆ ಏನೋ ಒಂದು ಸ್ವಲ್ಪ ಐತೆ ನಿಂತಿ.
ನಾಚಿಕೆ ಚರ್ಮ ಯಾವ್ದು ಮತ್ತು ನಾಚಿಕೆ ಚರ್ಮ ಬೇರೆ ಏನೈತಿ? ಏನು ಓದ್ತದನಪ್ಪ ಇವು ನಾಚಿಕೆ ಚರ್ಮ ಅಂತ.
ಮಾನ ಮರ್ಯಾದೆ ಅನ್ನಂಗಿಲ್ಲ ಅದಂಗೆ ಅಂದ್ರೆ ನಾಚಿ ಚರ್ಮ ತರದ ನಮ್ಮ ಆಡುವ ಹಳ್ಳ್ಯಾಗ ಏ ತೀರಾ ಲಜ್ಜೆ ಗೀಚಪ್ಪ ಅಲ್ಪ.
ಚರ್ಮ ಅಂದ್ರೆ ಮಾನ ಮರ್ಯಾದೆನ ಮಗ ನೋಡು. ಏ ಹೆಂಗೆ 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 ಹೂ ಅನ್ಸಿ ನೋಡು.
ಅವು ಹೋಗಿ ಹೋಗಿ ಅವ್ರ ಜೋಡಿ ನಮ್ಮನ್ನು ಅಸಹ್ಯ ಮಾಡ್ಸಕತ್ತಿಲ್ಲ.
ನನ್ನೂ ಮಾತಾಡಕ್ ಬಿಡಂಗಿಲ್ಲ, ನೀನು ಮಾತಾಡಂಗಿಲ್ಲಲ್ಲ. ಹುತ್ತಾಳೆ ಹುತ್ತ ಹೆಂಗ ಬಂದಿಲ್ಲ ಅವ, ಬಂದ ಊಟ ಮಾಡಿಸ್ತೀನಿ ಬಾ ಅಂದಿಲ್ಲ.
ಹ್ಞೂ
ಗೌರವ ಅದು ಮುಖ ಲಕ್ಷಣ ಇರುತ್ತೆ ನಮ್ದಂಗೆ, ಜಗ್ಗಿ ಬಿಡ್ತೀವಿ ಎಲ್ಲಾರು.
ಹ್ಞೂ ದೊಡ್ಡ ಮುಖ ಲಕ್ಷಣಪ್ಪ, ದೊಡ್ಡ ಮುಖ ಲಕ್ಷಣಪ್ಪ. ನಮ್ಗೆ ಅಸಹ್ಯ ಅನ್ಸತ್ತಪ್ಪ.
ಹಾಂ,
ಮತ್ತೆ ಹಿಂಗೆ ಮಾಡಿ ಅಂದ್ರೆ
ಈ ಇಷ್ಟ ಕುಡಿರ್ತೇನೆ ನೀ ಎದ್ದೋಕೆ
ನಾವು ಕಸ ಕೇಳ್ಬೇಕಲ್ಲಿ.
ಊಟಕ್ಕೆ ಬರಂಗಿಲ್ಲ.
ಅದ್ನ
ನೀ ಮುಂದೆ ಹೋದ್ರೆ ನಾ ನಿನ್ನ ಹಿಂದೆ ಬರ್ತೀನಿ. ನನ್ನ ಮುಖ ಲಕ್ಷಣ ಹೆಂಗೈತಿ, ಬೈಕ್ ಮೇಲೆ ಹೊಂಟಾವ, ಕರೆದು ಊಟ ಮಾಡಿಸೋ ನನಗಂತ ಕೇಳಿದೆ, ಬರ್ರಿ ಸರ ಮಾಡಿಸ್ನಂದವ ನನಗೆ.
ಹೌದೌದು, ನಿನ್ನ ಮುಖ ಲಕ್ಷಣ ಚಲೋ ಐತೆಪ್ಪ.
ಹಾಂ,
ಬಾ, ಹುಚ್ಚ ಹುಚ್ಚ, ಇನ್ನೊಮ್ಮೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ ನೀ.
ಇನ್ನೊಂದ್ಸಲ ಯಾರು ಮಾಡ್ತಾರೋ, ಇದೊಂದ್ಸಲ ಮಾಡಿಸ್ರಿ ಇನ್ನೊಂದ್ಸಲ. ಏನ ಇನ್ನೊಂದು ಪಂಚ್ ಕೊಟ್ಟು ಉಳಿತಿದ್ದಲ್ಲ, ಏನವ ಈ ಕಲ್ಲು ಒಗಿತಂದ ನನಗವ, ಇದು ಒಗಿತಾನೆ ಅಂದಿಲ್ಲ ಅವ ನನಗೆ ಕುಂಡ್ರ ತಂದೆ ಅಲ್ಲಿ ನನ್ನ ಪೇಟದಂತ ಕೊಡೋಣ ಅವ ಒಗದ್ರೆ ಜರ ಹೋಗ್ಬಿಡ್ತದು.
ಹಾಂ ಬಿಡು ಮರ. ಹೌದು,
ಇನ್ನೂ ನಾ ಎಲ್ಲ ನೋಡಿದೆ ಒಂದು ಪಂಚ್ ಒಂದು ಕೊಟ್ಟಿದ್ದಂದ್ರೆ ಅವಂಗ.
ಯಾರಿಗೆ ಏನು ಆರ್ದಲ್ಲಿ? ಬಾ ಬಾ, ಊಟಕ್ಕೆ ನಾನು ಊಟಕ್ಕೆ ಹೋಗ್ನು.
ಏ ಒಂದು ದೋಸ್ತ ವಿಚಾರ ಮಾಡ್ಕೋಬೇಡ, ಒಂದು ಪಂಚು ಎರಡು ಕುರ್ದ ಒಂದು ಬ್ಯಾಗ್ ಕಿಕ್ ಹೊಡೆದ್ನಿ ಸ್ಪಾಟ್ ಕದ್ಯಾಕ ಹಾಕ್ತಿ ಬಿಡೋದ್ರ ಏನೈತೆ ಅವನು.
ಏಯ್ ನಡಿ, ಕದ ಹಾಕ್ತಿ ನಡಿ.
ಓ ಎರಡು ಪ್ಲಾಸ್ಟಿಕ್ ಚೀಲ ಇಟ್ಟೇನ ಯಾವಾಗ ಇದು ನೋಡಕತ್ತೀನಿ, ಇದೊಂದು ಲುಂಗಿ ಮಾಡಿ ಆಡಕತ್ತಿ ಊರಾಗ.
ಬಾರೋ ಮಾರಾಯ ಬಾ.
ಎಷ್ಟು ವರ್ಷದ ಐತೆ ನಾವು ಅಣ್ಣ. ಒಂದು ಪಂಚ್ ಹೊಡಿಲಲ್ಲ. ನಮಸ್ಕಾರ, ನನ್ನ ಬಗ್ಗೆ ಹೇಳೋರಿಗೆ
ನಮಸ್ಕಾರ ರೀ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಇವರು Mudhol Kattappa. ವಿಷಯ ಏನು ಅಂದ್ರ ನಮ್ದೊಂದ್ ಯೂಟ್ಯೂಬ್ ಚಾನೆಲ್ ಆಗೈತಿ, ಅದ್ರ ಹೆಸರು Mudhol Kattappa ಅಂತ. ಇಷ್ಟು ದಿನ ನಮ್ ಪ್ರೀತಿ ತೋರ್ಸಿರಿ, ನಮ್ನ ಬೆಳೆಸಿರಿ, ಹಂಗ ನಮ್ ಚಾನೆಲ್ ಬೆಳೆಸ್ರಿ. ನಮ್ ಚಾನೆಲ್ ಹೆಸರು ಹೇಳ್ರಿ ಪಟ್ನ.
Mudhol Kattappa ಅಂತ ಹೇಳಿಲ್ಲ.
ನಮ್ಮ Mudhol Kattappa ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ.
ಗಂಟಿ ಜೋರಾಗಿ ಬಿಡ್ರಿ.
ಮರಿಬ್ಯಾಡ್ರಿ. ನಮಸ್ಕಾರ ರೀ.
ನಮಸ್ಕಾರ.